ಹೊತ್ತು ಕತ್ತಲಾಯಿತು. ಇಲ್ಲ, ಕಾಡಿಗೆ ಹೋದಂತಹ ರೋಹಿತಾಶ್ವ ಇನ್ನೂ ಬರ್ಲಿಲ್ವಲ್ಲ, ಯಾಕೆ ಬರ್ಲಿಲ್ವೋ? ಎಲ್ಲಿ ಮರ ಏರಿದನೋ, ಎಲ್ಲಿ ಬಿದ್ದನೋ, ಏನಾಯಿತೋ, ಮೃಗಗಳ ಬಾಯಿಗೆ ಸಿಕ್ಕಿದನೋ? ಅಯ್ಯೋ, ಹೋದಂತಹ ಹುಡುಗರೂ ಕಾಣಿಸುವುದಿಲ್ವಲ್ಲ. ಏನು ಏನು ಹೇಳ್ತಾ ಇದ್ದೀರಿ? ಆ
ಸುತನೇ ನೀ ಮಡಿದೆಯಲ್ಲ, ಎನಗೆ ಮುಂದೆ ಗತಿಯೇನು ಪೇಳುತ್ತಲ್ಲ. ಪಿತನು ಬಿಟ್ಟೆಮ್ಮ ನಗಲಿ ಪೋದನಲ್ಲಯ್ಯೋ, ಪಥವೇನು ಬೇಡಿಂದಿಲಿ ಮಗನೇ.
ಕೇಳಿಸಿದೆ? ಏನು ಕೇಳಿದೆ?
ಹಾ
ಆ ಏನದು ಒಟುಗಳು ಬಂದು ಹೇಳ್ತಾ ಇದ್ದಾರಲ್ಲ, ನಿನ್ನ ಮಗನಾದ ರೋಹಿತ ದರ್ಭೆಯನ್ನು ಕೊಯ್ಯುವುದಕ್ಕಾಗಿ ಹುತ್ತವನ್ನೇರಿದಾಗ ಅವನಿಗೆ ಹಾವು ಕಚ್ಚಿತು. ಆ ಇದು ಸತ್ಯವೇ? ಸತ್ಯವೇ? ಹೌದು, ನಿಜವಾಗಿ ನಾನು ಕೇಳಿದ್ದು ಹೌದು, ಹಾವು ಕಚ್ಚಿದೆ. ಹಾ ಹಾ ಹೌದು, ಅದು ಅದು ಅಮ್ಮ ಅಮ್ಮ ಎಂಬ ಹಾಗೆ ನನ್ನ ಮಗು ಕರೆಯುತ್ತಿರುವಂತಹ ಧ್ವನಿ ನನಗೆ ಕೇಳಿಸ್ತಾ ಇದೆ. ನಿಜವೇ ನಿಜ. ಇಲ್ಲ, ಹಾವು ಕಡಿದಾಕ್ಷಣ ಯಾರೂ ಸಾಯುವುದಿಲ್ಲ, ಸಾಯುವುದಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ನನ್ನ ಮಗ ಬದುಕಿರಬೇಕು. ಎಲ್ಲಿದೆಯೋ? ಬರ್ತೇನೆ ಮಗನೇ, ಬರುತ್ತೇನೆ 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 ಮಗನೇ, ಬರುತ್ತೇನೆ.
ಏನ್ ಸ್ವಾಮಿ, ಏನ್ ಸ್ವರ ಕೇಳ್ತಾ ಇದೆಯಲ್ಲ?
ಏನಂತೆ ಆ ಹುಡುಗನು ಅಲ್ಲಿದ್ದಾನೆ, ಹುಡುಗ ಏನಂತ ಹುಡುಗ?
ಅಯ್ಯೋ ಅಯ್ಯೋ ಅಯ್ಯೋ, ಅಮ್ಮ ಸ್ವಾಮಿಯೇ ಸ್ವಾಮಿಯೇ,
ಏನ್ ಅಳ್ತಾ ಇದ್ದಾಳೆ?
ಏನಮ್ಮ ಏನಾಯ್ತು ತಾಯಿ?
ಅಯ್ಯೋ ದೇವರೇ, ಏನು ಹೇಳಲಿ? ನನ್ನ ಮಗನಾದಂತಹ ರೋಹಿತನಿಗೆ ಕಾಡಿನಲ್ಲಿ ಹಾವು ಕಚ್ಚಿದಂತೆ, ಹಾವು ಕಚ್ಚಿದೆ.
ಶಿವ ಶಿವ,
ಅಯ್ಯೋ ದೇವರೇ, ನಮ್ಮ ಇಪ್ಪತ್ನಾಲ್ಕು ಸಾವಿರದ ಹೊನ್ನಗಂಟು ಹೋಯ್ತಲ್ಲ ಒಂದು.
ನಾನು ಹೇಳಿ ನಾನು ಮೊದಲೇ ಹೇಳಿದ್ದೇನೆ ನಿನ್ನಲ್ಲಿ, ಹುಡುಗನ ತಗೊಳ್ಬೇಡ.
ಹೌದು,
ಏನಾಯ್ತಮ್ಮ ಈಗ?
ಅಮ್ಮ ಇಲ್ಲ, ಅವನ ಕೆಲಸವನ್ನು ನಾನು ಮಾಡಿ ಪೂರೈಸ್ತೇನೆ.
ಈಗ ಏನಾಗ್ಬೇಕು ನಿನಗೆ? ಓ ಓ
ಆದರೆ ಹಾವು ಕಚ್ಚಿದ ಕ್ಷಣ ಯಾರೂ ಸಾಯುವುದಿಲ್ಲ. ನನ್ನ ಮಗನಲ್ಲಿ ಪ್ರಾಣ ಇದ್ದಿರಬಹುದು, ಅದು ಅವನು ಕರೆಯುತ್ತಿರುವಂತಹ ಧ್ವನಿ ನನಗೆ ಕೇಳಿಸ್ತಾ ಇದೆ. ಆದ್ದರಿಂದ ಕಾಡಿಗೆ ಹೋಗಿ ನನ್ನ ಮಗುವನ್ನೊಮ್ಮೆ ನೋಡಿ ಬರ್ತೇನೆ. ಒಂದು ನಿಮಿಷದ ಅವಕಾಶವನ್ನು ಕೊಡಿ, ಒಂದು ನಿಮಿಷದ ಅವಕಾಶವನ್ನು
ಒಮ್ಮೆ ಹೋಗಿ ಬರಲಿ, ಹೋಗಿ ಬರಲಿ.
ನೀನು ಅಲ್ಲಿ ಹೋಗೋದು ಮುಖ್ಯ ಅಲ್ಲ, ಇಲ್ಲಿ ಮಾಡುವ ಕೆಲಸವನ್ನೆಲ್ಲ ಮಾಡಿಟ್ಟು ಬೆಳಗಾಗುವ ಮೊದಲು ನೀನು ಇಲ್ಲಿಗೆ ಬರ್ಬೇಕು,
ಕೊಡಿ.
ಬರ್ತಾಳೆ, ಕೆಲಸ ಮಾಡ್ತಾಳೆ, ಹೋಗ್ತಾಳೆ, ಬರ್ತಾಳೆ.
ನೆನಪಿರ್ಲಿ. ಹ ಹಾ,
ಅಪ್ಪಣೆ ಅಪ್ಪಣೆ ತಾಯಿ, ಬರ್ತೇನೆ ಬರ್ತೇನೆ ಮಗನೇ,
ಆಗಲಿ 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 ಅಮ್ಮ, ಹೋಗಿ
ಬೇಗ ಬೆಳಗಾಗುವ ಮೊದಲು
ಬರ್ತೇನೆ.
ಬಾ, ಹೋಗಿ ಬಾ.
ಬಾ. ಹೋಯ್ತಲ್ಲ ಗಂಟು.
ನಾವು ಎಂತ ಮಾಡೋದು ಹೇಳಿ
ಓ ದೇವ್ರೇ, ಓ ದೇವ್ರೇ, ಓ ದೇವ್ರೇ.
ಕತ್ತಲೆಗಳು ನೃಪನರಸಿ ಪಥ ಎತ್ತಲಿನುದ ತಾನರದಿ
ಕುಮಾರ
ಪಥವೆತ್ತಲಿನುದ ತಾನರದಿ
ರೋಹಿತ
ಪುತ್ರನು ತಾನೆಲ್ಲಿಗನೆನುತ
ಎಲ್ಲಿ ಬಿದ್ದಿರುವೆ ಮಗು?
ಪುತ್ರನು ತಾನೆಲ್ಲಿಗನೆನುತ ಮರುಗುತ್ತಲೇ ಬೋದಳು ಮತ ಮಗನೇ.
ಮಗನೇ ಮಗನೇ
ಹಡೆದೊಡಲು ಉಡಿಯಾಯ್ತು ಮಗನೇ, ಹಡೆದೊಡಲು ಹುಡಿಯಾಯ್ತು ಮಗನೇ. ಮಗನುಂಟಿಂಬ ಕಡಗಿ ಹೆಚ್ಚುವ ಮನವು ಹೊತ್ತಿ ಹೋಗಿದ್ದು ಬಿಡದಡರಿ ನಿಧಿಸಿ ನಲಿವ ದಿಟ್ಟಿ ಕೆಟ್ಟುವು ಸೋಕಿ ಪುಳಕಿಸುವ ಕರಣಗಳ
ರೋಹಿತ.
ನುಡಿಯ ನಾಲಿಪ ಕಿವಿಯು ಹಡಿಗೆ ತುದಿಲೆ ಕಂದ. ನಾಲಿಗೆಯ ಕುಡಿ ಮುರುಡಿ ದೊಮ್ಮೊಮ್ಮೆ ನುಡಿಯ ನಾಲಿಪ ಕಿವಿಯ ಹಡಿಗೆ ತುದೆಲೆ ಕಂದ ಎಂದೆನು ತಿಂದು ಮುಖಿ ಮರುಗಿ ಬಾಯ್ ಬಿಟ್ಟಳಂದು ಹಡೆದೊಡಲು ಹುಡಿಯಾಯ್ತು ಮಗನೇ. ಹಾ ಮಗನೇ.
ಹಾವು ಕಚ್ಚಿದ ಕ್ಷಣ ಈ ಲೋಕದಲ್ಲಿ ಯಾರೂ ಸಾಯುವುದಿಲ್ಲ. ಹಾವು ಕಡಿದಿದ್ದರೂ ಮಗುವಾದ ನನ್ನ ನಿನ್ನ ದೇಹದಲ್ಲಿ ಪ್ರಾಣ ಇರಬಹುದೆಂಬ ಆಸೆಯಿಂದ ಈ ಮಧ್ಯರಾತ್ರಿಯಲ್ಲಿ ಕಾಡಿಗೆ ಓಡಿ ಬಂದೆ ಮಗನೇ. ಬಿದ್ದಂತಹ ನಿನ್ನ ನೀತಿ ನೋಡಿದರೆ ಮೂಗಿನಲ್ಲಿ ಉಸುರಿಲ್ಲ, ಎದೆಯಲ್ಲಿ ಅಲ್ಲಾಟವಿಲ್ಲ, ಉಗುರಿನಲ್ಲಿ ಧೂಳಿಲ್ಲ, ಹಣೆಯಲ್ಲಿ ಬೆವರಿಲ್ಲ. ಇಲ್ಲ ಇಲ್ಲ, ನಿನ್ನ ಸರ್ವಾಂಗಗಳನ್ನು ಮರ್ಮಸ್ಥಾನಗಳನ್ನು ಪರಿ.